ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನವರಾತ್ರಿಯ ನಾಲ್ಕನೇ ದಿನವಾದಂಥ ನಾಳೆ ಕೂಷ್ಮಾಂಡ ದೇವಿಯ ಆರಾಧನೆ ಇರುತ್ತೆ. ಕೂಷ್ಮಾಂಡ ಅಂತಂದರೆ ಅದು ಸಂಸ್ಕೃತದ ಪದ. ಕೂಷ್ಮಾಂಡ ಅಂದರೆ ಬೂದುಗುಂಬಳಕಾಯಿಗೆ ಕೂಷ್ಮಾಂಡ ಅಂತ ಕರೀತಾರೆ. ನಾಳೆ ದಿವಸ ಬೂದುಗುಂಬಳಕಾಯಿ ದಾನವನ್ನು ಮಾಡೋದು ತುಂಬ ವಿಶೇಷತೆ. ಹಾಗೆಯೇ ಕೂಷ್ಮಾಂಡ ದೇವಿಯ ಆರಾಧನೆಯಿಂದ ನಮಗೆ ಏನೇನೆಲ್ಲ ಸುಖ ಸಂಪತ್ತು ಲಭಿಸುತ್ತೆ ಅಂತ ನೋಡೋಣ ಸ್ನೇಹಿತರೆ. ನೋಡ್ರಿ, ನಾಳೆಯ ಬಣ್ಣ ಬಂದುಬಿಟ್ಟು ಹಳದಿ ಬಣ್ಣ. ಮತ್ತು ಪೂಜೆಯ ಮುಹೂರ್ತ ನೋಡೋಣ. ಬ್ರಾಹ್ಮಿ ಮುಹೂರ್ತ ದಿನನಿತ್ಯ ಹೇಳ್ತೀನಲ್ವ, ಅದೇ ಥರನೇ 4:36ರಿಂದ 5:23ರ ತನಕ. ನಂತರ 6:11ರಿಂದ 7 ಗಂಟೆ ತನಕನೂ ಪೂಜೆಯನ್ನು ಮಾಡ್ಕೋಬೋದು. ಮತ್ತು 9:17ರಿಂದ 11:05ರ ತನಕನೂ ಪೂಜೆ ಮಾಡ್ಕೋಬೋದು. ಹಾಗೆಯೇ 11:49ರಿಂದ 12:37 ತನಕನೂ ನಾಳೆಯ ದಿನ ಪೂಜೆಗಳನ್ನು ಮಾಡ್ಕೋಬೋದು. ಈ 4-5 ಮುಹೂರ್ತಗಳಿದೆ. ನಿಮಗೆ ಯಾವುದ್ಯಾವುದು ಅನುಕೂಲ ಆಗುತ್ತೋ ಆ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ರಿ. ತುಂಬ ವಿಶೇಷವಾದಂಥ ಫಲವನ್ನು ನೀವು ಪಡಿಬೋದು ಸ್ನೇಹಿತರೆ. ನಾಳೆ ಕೂಷ್ಮಾಂಡ ದೇವಿಗೆ ಕೆಂಪು ಬಣ್ಣದ ಹೂವನ್ನು ಬಳಸಿ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ನಾಳೆಯ ದಿವಸ ಕೂಷ್ಮಾಂಡ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಸಂಪತ್ತು, ಸಂತೋಷ ಎಲ್ಲವೂ ದೊರೆಯುತ್ತೆ. ಹಾಗೆಯೇ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ನಾವು ಪಡಿಬೋದು. ಪ್ರಕಾಶಮಾನವಾದ ದುರ್ಗಾದೇವಿಯ ರೂಪ ಅಂತ ಹೇಳ್ಬೋದು. 8 ಕೈಗಳನ್ನು ಹೊಂದಿರ್ತಾಳೆ. ಕಮಂಡಲ, ಬಾಣ, ಕಮಲ, ಅಮೃತ ಕಲಶ, ಜಪಮಾಲೆ, ಗಧಾ, ಚಕ್ರವನ್ನು ಕೈಗಳಲ್ಲಿ ಹಿಡಿದಿರ್ತಾಳೆ. ಕೂಷ್ಮಾಂಡ ದೇವಿಯ ರೂಪ ಮಂದ ನಗುವಿನ ರೂಪವನ್ನು ಹೊಂದಿರ್ತಾಳೆ. ಈಕೆಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಭಯ, ಖಿನ್ನತೆ, ಆತಂಕ, ಹೆದರಿಕೆ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ ಸ್ನೇಹಿತರೆ. ಇನ್ನು ಕೂಷ್ಮಾಂಡ ದೇವಿಗೆ ಸಿಂಧೂರ ಹೂಗಳಿಂದ, ಹೂಮಾಲೆಗಳಿಂದ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಮತ್ತು ತುಪ್ಪದಲ್ಲಿ ಮಾಡಿರುವಂತಹ ನೈವೇದ್ಯವನ್ನು ದೇವಿಗೆ ಅರ್ಪಿಸಬೇಕಾಗತ್ತೆ. ಕೂಷ್ಮಾಂಡ ದೇವಿಗಾಗಿ ವಿಶೇಷವಾದಂತಹ ಒಂದು ನೈವೇದ್ಯ ಪ್ರಸಾದವನ್ನು ತೋರಿಸ್ಕೊಡ್ತೀನಿ. ನನ್ನ ಅಡುಗೆ ಚಾನಲ್ ಹಾಕ್ತೀನಿ, ನೋಡ್ಕೊಳ್ರಿ ಸ್ನೇಹಿತರೆ. ಕೂಷ್ಮಾಂಡ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಆರೋಗ್ಯ ಮತ್ತು ಸುಂದರವಾದಂತಹ ದೇಹವನ್ನು ಕೊಡ್ತಾಳೆ. ಮತ್ತು ತಾಯಿಯ ರೂಪವನ್ನು ಪೂಜಿಸೋದ್ರಿಂದ ರೋಗಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಮನಸ್ಸು ಸಂತೋಷವಾಗಿರುತ್ತೆ, ಯಾವುದೇ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ಮತ್ತು ತಾಯಿಯ ಧ್ಯಾನವನ್ನು ನಾಳೆಯ ದಿವಸ ಮಾಡೋದು ತುಂಬ ವಿಶೇಷತೆ. ಇನ್ನು ಕೂಷ್ಮಾಂಡ ದೇವಿಯ ಆರಾಧನೆಯಿಂದ ನಮ್ಮ ಎಲ್ಲ ಪಾಪಗಳು ಸಹ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ಇಂಥ ವಿಶೇಷವಾದಂತಹ ಕೂಷ್ಮಾಂಡ ದೇವಿಯ ಆರಾಧನೆ ನಾಳೆಯ ದಿವಸ ಅಂದರೆ ನವರಾತ್ರಿಯ ನಾಲ್ಕನೇ ದಿವಸ ಎಲ್ಲರೂ ತಪ್ಪದೇ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ.
ಇನ್ನು ನಾಳೆ ಹೇಳ್ತಕ್ಕಂಥ ಮಂತ್ರ ಹೀಗಿದೆ: ವಂದೇ ವಾಂಛಿತ ಕಾಮಾರ್ಥ ಚಂದ್ರಾರ್ಥ ಕೃತಶೇಖರಂ ಸಿಂಹರೂಢ ಅಷ್ಟಭುಜ ಕೂಷ್ಮಾಂಡ ಯಶಸ್ವಿನೀಂ ಅಂತ ಹೇಳ್ಕೊಬೋದು. ಅಥವಾ ಯಾ ದೇವಿ ಸರ್ವಭೂತೇಷು ಮಾಂ ಕೂಷ್ಮಾಂಡರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಹಾಗೆ ಇನ್ನೊಂದು ಮಂತ್ರವನ್ನು ಸಹ ಹೇಳ್ಕೊಬೋದು. ಸುರಾ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತುಮೇ. ಇದನ್ನು ಸಹ ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಕೂಷ್ಮಾಂಡ ದೇವಿಯ ಆರಾಧನೆಯನ್ನು ಎಲ್ಲರೂ ತಪ್ಪದೇ ಮಾಡ್ಕೊಳ್ರಿ. ನಿಮ್ಮ ನಿಮ್ಮ ಮನೋ ಇಷ್ಟಾರ್ಥವನ್ನು ಸಿದ್ಧಿ ಮಾಡ್ಕೊಳ್ರಿ, ಹಾಗೆ ಧೈರ್ಯ ಸ್ಥೈರ್ಯವನ್ನು ಸಹ ತುಂಬಿಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.